ಸುಬ್ಬಣ್ಣವರೇ, ಕಳೆದ ಕೃಷ್ಣಾಷ್ಟಮಿ ದಿವಸ ನಿಮ್ಮಿಂದ ಒಂದು ವಿಚಾರನ ಮಾತಾಡಿಸ್ಬೇಕು ಅನ್ನುವ ಉದ್ದೇಶ ನಮಗಿತ್ತು. ಆದರೆ ನಿಮ್ಮ ಅನಾರೋಗ್ಯದ ಕಾರಣದಿಂದ ಅವತ್ತು ಮಾತಾಡೋಕ್ಕಾಗಲಿಲ್ಲ. ಕೃಷ್ಣನ ಬಗ್ಗೆ ಮಾತಾಡೋದಕ್ಕೆ ಕೃಷ್ಣಾಷ್ಟಮಿನೇ ಬೇಕು ಅಂತಿಲ್ಲ. ಯಾಕೆಂದರೆ ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಅಂತ ಹೇಳಿದ್ದಾರೆ ದಾಸರು. ಕೃಷ್ಣ ಅನ್ನೋದಕ್ಕೆ ಯಾವತ್ತು ಬೇಕಾದರೂ ಹೇಳ್ಬೋದು. ಹಾಗಾಗಿ ನೀವು ಈ ಕೃಷ್ಣಾವತಾರದ ಬಗ್ಗೆ, ಕೃಷ್ಣ ತನ್ನ ವಿಶ್ವರೂಪವನ್ನು ಯಾರ್ಯಾರಿಗೆ ತೋರಿಸಿದಾನೆ, ಕೃಷ್ಣ ಹದಿನಾರು ಸಾವಿರ ಜನ ಸ್ತ್ರೀಯರನ್ನು ಮದುವೆ ಆಗಿದ್ದು ಯಾಕೆ, ಇವೆಲ್ಲದರ ಬಗ್ಗೆ ಕೂಲಂಕುಷವಾಗಿ ಎಲ್ಲರೂ ಒಪ್ಪುವಂಥ ಒಂದು ವಿಶ್ಲೇಷಣೆಯನ್ನು ಮಾಡ್ತೀರಿ. ನಾನು ಅದನ್ನು ಕೇಳಿ ಸಂತೋಷಪಟ್ಟಿದ್ದೀನಿ. ಈಗ ವೀಕ್ಷಕರಿಗೋಸ್ಕರ ನಿಮ್ಮಿಂದ ಅದನ್ನು ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ಕಾರ. ಶ್ರೀ ಹರಿಹರಪುರ ಮಂಜುನಾಥ್ ಅವ್ರಿಗೂ ಶ್ರೀ ಮೋಹನ್ ಅವ್ರಿಗೂ ಸಾಷ್ಟಾಂಗ ಪ್ರಣಾಮಗಳು. ಓಂ ಶ್ರೀ ಗಣೇಶಾಯ ನಮಃ. ವಿನಾ ವೆಂಕಟೇಶಂ ನನಾಥೋ ನನಾಥಃ ಸದಾ ವೆಂಕಟೇಶಂ ಸ್ಮರಾಮಿ ಸ್ಮರಾಮಿ. ಹಿಂದಿನ ಒಂದು ಸಂಚಿಕೆಗಳಲ್ಲಿ ಒಂದು ಮುಖ್ಯವಾಗಿ ನಾನು ಆದಿತ್ಯ ಹೃದಯದ ಬಗ್ಗೆ ಹೇಳಿದಾಗ ಅಗಸ್ತ್ಯರು ಅದನ್ನು ಹೇಳಿದ್ದು ಅಂತ ನಮ್ಮ ವೀಕ್ಷಕರೊಬ್ಬರು ಹೇಳಿದ್ರು. ನೂರಕ್ಕೆ ನೂರು ಸರಿ ಅವರಿಗೆ ನಾನು ಚಿರಋಣಿ. ಅಗಸ್ತ್ಯೋ ಭಗವಾನ್ ಋಷಿ ಅಂತ ಆ ಸ್ತೋತ್ರದಲ್ಲೇ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಈ ಒಂದೊಬ್ಬರು ಪ್ರೇಕ್ಷಕರು ಗಾಯತ್ರಿ ಮಂತ್ರದ ಬಗ್ಗೆ ಮಾತಾಡಿ ಅಂತ ಹೇಳಿದರು.
ಹ್ಞೂ
ಗಾಯತ್ರಿ ಮಂತ್ರದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಏಳು ಕೋಟಿ ಮಂತ್ರಗಳಿವೆ. ಏಳು ಕೋಟಿ ಮಂತ್ರಗಳಿಗೂ ಮುಗ್ಧಪ್ರಾಯವಾದ ಮಂತ್ರ ಅದನ್ನು ಅಂತ ಹೇಳ್ತಾರೆ. ಅಂದರೆ ಅತ್ಯಂತ ಪ್ರಾಧಾನ್ಯವಾದ ಮಂತ್ರ. ಶ್ರೀ ವಿಶ್ವಾಮಿತ್ರರು ಅದನ್ನು ನಮಗೆ ದಯಪಾಲಿಸಿದ್ರು. ವಿಶ್ವಾಮಿತ್ರರ ಬಗ್ಗೆ ಹೇಳಬೇಕು ಅಂತಂದರೆ ಎಂಥ ಶಕ್ತಿವಂತರು ಅಂತ ಹೇಳಿದ್ರೆ, ತ್ರಿಶಂಕು ಅಂತ ಒಬ್ಬ ರಾಜ ಇರ್ತಾನೆ. ಅವನು ಇಂದ್ರಲೋಕಕ್ಕೆ ಹೋದಾಗ ಅವನ್ನ ಸೇರಿಸೋದಿಲ್ಲ, ತಳ್ಳಿಬಿಡ್ತಾರೆ. ಆವಾಗ ಈ ವಿಶ್ವಾಮಿತ್ರರ ಮೊರೆ ಹೋದಾಗ ಅವರು ಭೂಮಿಗೆ ಬೀಳದಂತೆ ತಳೆದು ತ್ರಿಶಂಕು ಸ್ವರ್ಗ ಅಂತ ಅವನಿಗೆ ಒಂದು ಸ್ವರ್ಗನ ನಿರ್ಮಾಣ ಮಾಡಿಬಿಡ್ತಾರೆ.
ಹೌದು.
ಅಂತಹ ಶಕ್ತಿವಂತರು ಅವರು. ಆ ತ್ರಿಶಂಕು ಸ್ವರ್ಗ ಅಲ್ಲೇ ಇವತ್ತು ನಾವು ಉಪಯೋಗಿಸ್ತಕ್ಕಂತಹ ಪ್ರತ್ಯೇಕವಾಗಿ ಬೇಕಾದಷ್ಟು ಸೃಷ್ಟಿಗಳು, ಈ ಕರಿ ಎಳ್ಳು, ಉದ್ದಿನ ಬೇಳೆ, ಇದೆಲ್ಲ ವಿಶ್ವಾಮಿತ್ರರ ಸೃಷ್ಟಿಗಳೇ. ಅಂಥ ಮಹನೀಯರು ಗಾಯತ್ರಿ ಮಂತ್ರವನ್ನು ನಮಗೆ ನೀಡಿರ್ತಾರೆ. ಈ ಗಾಯತ್ರಿ ಮಂತ್ರ ಅಂತಕ್ಕಂಥದ್ದು ಎಷ್ಟು ಪ್ರಭಾವಶಾಲಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಒಂದು ಉಲ್ಲೇಖನೂ ಕೊಡ್ತೀನಿ ಇವಾಗ. ಇದನ್ನು ಉಪದೇಶ ಇಲ್ಲದೆ ಯಾರೂ ಆಚರಣೆ ಮಾಡೋ ಹಾಗಿಲ್ಲ.
ಉಪನಯನದ ಕಾಲದಲ್ಲಿ ಉಪನಯನದ ಕಾಲದಲ್ಲಿ ಗುಪ್ತವಾಗಿ ಕಿವಿಯಲ್ಲಿ ಅದನ್ನು ಉಪದೇಶ ಮಾಡ್ತಾರೆ. ಮೇಲಾಗಿ ಗಾಯತ್ರಿ ಮಂತ್ರನ ಉಚ್ಚರಿಸ್ಬೇಕಾದ್ರೆ ಮಂದಸ್ಥಾಯಿನಲ್ಲಿ ಮೆಲುದ ಸ್ವರದಲ್ಲಿ ಹೇಳಬೇಕು. ಉಚ್ಚಸ್ಥಾಯಿನಲ್ಲಿ ಹೇಳ್ತಕ್ಕಂಥ ಮಂತ್ರಗಳು ಎಲ್ಲ ಬೇರೆ ಇವೆ. ಚಂಡಿಕಾ ಹೋಮ, ಚಾರ್ಗಲ ಸ್ತೋತ್ರ, ಜಪ ಸಿದ್ಧಕುಂಜಿಕಾ ಸ್ತೋತ್ರ, ಅದಕ್ಕೆ ಆಹುತಿ ಕೊಡುವಾಗ ಮಂತ್ರ, ಆಮೇಲಿಂದ ಪೂರ್ವಾಹುತಿ ಕೊಡುವಾಗಿರ್ತಕ್ಕಂಥ ಮಂತ್ರಗಳೆಲ್ಲ ಉಚ್ಚಸ್ಥಾಯಿನಲ್ಲಿ ಹೇಳಬೇಕಾದ್ರೆ ಗಾಯತ್ರಿ ಮಂತ್ರನ ಎಲ್ರಿಗೂ ಕೇಳಿಸೋ ಥರ ಗಟ್ಟಿಯಾಗಿ ಹೇಳ್ಕೊಡೋದು ಅಂತ ಒಂದು ನಿಯಮ ಇದೆ. ಆಮೇಲೆ ಸಂಧ್ಯಾವಂದನೆ, ಸಂಧ್ಯಾವಂದನೆ ಅಂದರೆ ಇಡೀ ಬ್ರಾಹ್ಮಣರು ಮಾತ್ರ ಅಂತಂದರೆ ಅವ್ರಿಗೆ ಮಾತ್ರ ಗಾಯತ್ರಿ ಮಂತ್ರ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ಇಲ್ಲಿ ಜಾತಿ ಪ್ರಶ್ನೆ ಇಲ್ಲ. ಬ್ರಾಹ್ಮಣರು ಅಂದರೆ ಯಾರು? ಬ್ರಾಹ್ಮಣರು ಬ್ರಹ್ಮಜ್ಞೋ ಬ್ರಾಹ್ಮಣ ಪ್ರಿಯ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಉಕ್ತವಾಗಿದೆ. ಬ್ರಹ್ಮ ಜ್ಞ, ಬ್ರಹ್ಮವನ್ನು ಜ್ಞ ಅಂದರೆ ತಿಳಿದವನು ಬ್ರಾಹ್ಮಣ, ಕರ್ಮ ಕರ್ಮಗಳಿಂದ ಬ್ರಾಹ್ಮಣ, ಹುಟ್ಟಿನಿಂದ ಮಾತ್ರ ಅಲ್ಲ. ಹಾಗಾಗಿ ಇವತ್ತು ವೈಶ್ಯರು ಕ್ಷತ್ರಿಯರು ಎಲ್ರಿಗೂ ಅವ್ರಿಗೂ ಕೂಡ ಉಪನಯನಗಳನ್ನ ಮಾಡತಕ್ಕಂಥದ್ದು ಇದೆ. ಆದರೆ ಈ ಮಂತ್ರವನ್ನು ಯಾವುದನ್ನು ಮಾತ್ರ, ಗಾಯತ್ರಿ ಮಂತ್ರವನ್ನು ಮಾತ್ರ ಉಪದೇಶ ಇಲ್ಲದೆ ಉಚ್ಚಸ್ಥಾಯಿನಲ್ಲಿ ಹೇಳಕೂಡದು. ಆಮೇಲೆ ಉಪದೇಶ ಆದಮೇಲೆ ಆ ಅಂಗನ್ಯಾಸ ಕರನ್ಯಾಸ ಅದುಗಳನ್ನು ಮಾಡಿ ಸಂಧ್ಯಾ ವಂದನೆ ಮಂತ್ರ ಇದನ್ನು ಉಚ್ಚಾರಣೆ ಮಾಡೋದನ್ನು ನಾವು ಸಾಕಷ್ಟು ಜನ ನೋಡಿರ್ತೀವಿ. ಇಪ್ಪತ್ತೊಂದು ಬಾರಿ ಕನಿಷ್ಠವಾಗಿ ಉಚ್ಚಾರಣೆ ಮಾಡಬೇಕು ಅಂತ ಹೇಳ್ತಾರೆ, ನೂರ ಎಂಟು ಸಲ ಮಾಡಬೇಕು ಅಂತ ಹೇಳ್ತಾರೆ. ಉಪನಯನ ಮಾಡುವಾಗ ಇದು ವಟುವಿಗೆ ಆತನ ತಂದೆಯೋ ಒಂದು ಸಾವಿರವಾದರೂ ಗಾಯತ್ರಿ ಜಪವನ್ನು ಮಾಡಿರಬೇಕು ಅಂತ ನಿಯಮವೂ ಇದೆ ಇದರೊಳಗಡೆ.
ಹ್ಞೂ
ಸೊ ಈ ಗಾಯತ್ರಿ ಮಂತ್ರದ ಬಗ್ಗೆ ಇನ್ನೊಂದು ಒಂದು ಉಲ್ಲೇಖ ಏನಾಗುತ್ತೆ, ಎಂಥ ಶಕ್ತಿಯುತವಾದ್ದು ಅಂತ ಒಂದು ಪುಸ್ತಕದಲ್ಲಿ ನಾನು ಕಂಡುಕೊಂಡೆ. ಅದು ಎಷ್ಟು ಇದು ಅಂತ ನನಗೆ ಗೊತ್ತಿಲ್ಲ. ಈ ತುಳಸಿ ದಳ ತುಳಸಿ ಅಂತ ಹೇಳ್ಬಿಟ್ಟು ಯಂಡಮೂರಿ ವೀರೇಂದ್ರನಾಥ್ ಅವರು ಒಂದು ಪುಸ್ತಕ ಬರೀತಾರೆ.
ಹ್ಞೂ
ಆ ಪುಸ್ತಕದಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಆ ದಾರ್ಕ ಅಂಥೇಳಿ ಮಹಾಮಾಂತ್ರಿಕ ಅವನು, ಕ್ಷುದ್ರ ಶೈವ ಕ್ಷುದ್ರೋಪಾಸಕ. ಅವನಿಗೆ ಎಲ್ಲ ವಿದ್ಯೆಗಳು, ಕ್ಷಿತ್ತು, ಕಾಶ್ಮೀರ, ಆಮೇಲೆ ಕೇಚರಿ ವಿದ್ಯೆ ಎಲ್ಲ ಕಲ್ತಿರ್ತಕ್ಕಂಥವನು. ಆತನ ಗುರು ವಿಶಾಚಿ ಅಂತ ಒಬ್ಬ ಇರ್ತಾನೆ, ಖಾದ್ರ ಅಂತ ಇರ್ತಾನೆ. ಅವನ ಸೇಡನ್ನು ತೀರಿಸಿಕೊಳ್ಳೋದಕ್ಕೋಸ್ಕರ ಅವನು ಪಟ್ಟಣಕ್ಕೆ ಬಂದಿರ್ತಾನೆ. ಬಂದಂಥ ಸಮಯದಲ್ಲಿ ಯಾವುದೋ ಒಂದು ಕಾರಣಕ್ಕೋಗಿ ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಆತ ಇರ್ತಾನೆ. ಆ ಬ್ರಾಹ್ಮಣರ ಮನೆಯಲ್ಲಿ ಆತ ಭಾಳ ಉಪಾಸಕರು ಒಂದು ಸಾರಿ ಹೂವನ್ನು ಕೀಳ್ತಾ ಇರ್ತಾರೆ ಮರದ ಮೇಲೆ. ಇವನು ಶತ್ರುಗಳನ್ನು ತೀರಿಸ್ಕೊಳ್ಳತಕ್ಕಂಥ ಮಂತ್ರ, ಮಾರಣ ಮಂತ್ರನ ಅವನು ಉಚ್ಚಾರಣೆ ಮಾಡಿಬಿಡ್ತಾನೆ. ಆ ಶತ್ರುಗಳು ಇವ್ರ ಮನೆಯವ್ರಿಗೂ ಸಂಬಂಧಿಸಿದ ಅವರು ಮೇಲಿಂದ ಬಿದ್ದು ಕೆಳಗಡೆ ರಕ್ತ ಕರ್ಕೊಂಡು ಬಿದ್ದೋಗ್ತಾರೆ. ಆವಾಗ ಒಂದು ಅಯ್ಯೋ ಗುರುಗಳೇ ಈ ಥರ ಮಾಡಿಬಿಟ್ಟೆ ಅಂದಾಗ ಆ ದಾರ್ಕ ಅನ್ನೋನು ಹೇಳ್ತಾನೆ, ಈ ಗಾಯತ್ರಿ ಮಂತ್ರ ಗೊತ್ತಲ್ಲ ನಿಮಗೆ, ಒಂದೇ ಒಂದು ಬಾರಿ ಹಿಂದಿನಿಂದ ಓದ್ಬಿಟ್ಟಿದ್ದಿದ್ರೆ ನನ್ನ ಎಂಥ ಒಂದು ಕ್ಷುದ್ರ ಶಕ್ತಿಗಳನ್ನು ಅದರ ಮೇಲೆ ನಡೀತಾ ಇರಲಿಲ್ಲ ಅಂತ. ಅಂತಹ ದೊಡ್ಡ ಮಂತ್ರ ಗಾಯತ್ರಿ ಮಂತ್ರ. ಹಿಂದಿನ ಕಾಲದಲ್ಲಿ ನಾನು ನೋಡ್ತಾ ಇದ್ದೆ, ಗಾಯತ್ರಿ ಮಂತ್ರ ಉಪದೇಶ ಮಾಡಿದ್ರೇ ಎಪ್ಪತ್ತೆರಡು ಸಾವಿರ ನಾಡಿಗಳು ಕೂಡ ಸಂಚಲನವಾಗುತ್ತೆ, ರಕ್ತ ಪರಿಚಾಲನೆ ಚೆನ್ನಾಗಾಗಿ ಅವ್ರ ಮುಖದಲ್ಲಿ ತೇಜಸ್ಸುಗಳನ್ನ ನೋಡಬೇಕಾಗಿತ್ತು. ಹಳೆಯ ಕಾಲದಲ್ಲಿ ಗಾಯತ್ರಿ ಮಂತ್ರವನ್ನು ಉಪದೇಶ ಮಾಡೋರ ಮುಖದಲ್ಲಿ ಅತ್ಯಂತವಾದ ತೇಜಸ್ಸು ಇರ್ತಾ ಇತ್ತು. ಆಮೇಲೆ ಗಾಯತ್ರಿ ಮಂತ್ರದ ಜೊತೆಗೆ ಗಾಯತ್ರಿ ಕವಚನೂ ಇದೆ, ಗಾಯತ್ರಿ ಸಹಸ್ರನಾಮವೂ ಇದೆ. ಅದನ್ನು ಉಪಾಸನೆ ಮಾಡಬೇಕು. ಉಪಾಸನೆ ಮಾಡಬೇಕಾದ್ರೆ ಸ ಸದ್ಗುರುಗಳಿಂದ ತಿಳಿದವರಿಂದ ಅದನ್ನು ಉಪದೇಶ ತಗೊಂಡು ಮಾಡ್ತಕ್ಕಂಥದ್ದು ಒಂದು. ಆಮೇಲೆ ಇದಲ್ಲದೆ ಹಿಂದಿನ ಕಾಲದಲ್ಲಿ ಹಳೆ ಈ ಹಿಂದಿನ ಕಾಲಕ್ಕಿಂತ ಹೆಚ್ಚಾಗಿ ಈಗ ಒಂದು ಮೂವತ್ತು ನಲ್ವತ್ತು ವರ್ಷಕ್ಕೆ ಮುಂಚೆನೇ ಹೋಗೋಣ, ಆವಾಗ ಮದುವೆ ಮುಂಜಿ ಇಂಥದ್ದೆಲ್ಲ ಆಯಿತು ಅಂದರೆ ಹಿರಿಯರೆಲ್ಲ ಕೂತಿರೋರು. ಕೂತಿದ್ರೆ ಅವ್ರ ಕಾಲುಗಳಿಗೆ ನಮಸ್ಕಾರ ಹಾಕಿ ಆಶೀರ್ವಾದ ತಗೊಳ್ಳಿ ಅಂತ ಹೇಳೋರು. ಯಾಕೆ ಅಂದರೆ ಇದೇ ಕಾರಣ. ಆಗಿನ ಕಾಲದಲ್ಲಿ ಎಲ್ಲರೂ ಸಂಧ್ಯಾವಂದನೆ ಮಾಡೋರು, ಗಾಯತ್ರಿ ಮಂತ್ರ ಮಾಡೋರು. ಅದರಿಂದ ಬೇಕಾದಷ್ಟು ಶಕ್ತಿ ಅವರಲ್ಲಿ ಸಂಚಿತವಾಗಿರೋದು. ಆಶೀರ್ವಾದ ಮಾಡಿದಾಗ ಏನಾಗುತ್ತೆ ಅಂದರೆ ಅವರ ಕೈ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಅಯಸ್ಕಾಂತ ಇರುತ್ತೆ, ದೇಹದಲ್ಲಿ ಹರಿ ಹರಿತಾ ಇರುತ್ತೆ ಅಯಸ್ಕಾಂತ ಶಕ್ತಿ. ಅದು ಕೈ ಮೂಲಕ ನಮ್ಮ ಸಹಸ್ರಾರದಿಂದ ನಮ್ಮ ದೇಹಕ್ಕೆ ತಲುಪುತ್ತೆ. ಅದಕ್ಕೋಸ್ಕರವಾಗಿ ಅವ್ರ ಆಶೀರ್ವಾದ ತೊಗೊಂಡಾಗ ಏನಾಗುತ್ತೆ ಅಂದರೆ ಅವರು ಮಾಡಿರ್ತಕ್ಕಂಥ ಉಪಾಸನೆ ಶಕ್ತಿಗಳು ನಮಗೆ ಹರಿದು ಮುಂದಿನ ಶುಭ ಕಾರ್ಯಗಳಿಗೆ ಇವತ್ತೂ ಮದುವೆ ಮಾಡಬೇಕು, ಮುಂಜಿ ಮಾಡಬೇಕು, ಈ ಥರ ಕಾರ್ಯಗಳು ಮಾಡಬೇಕಾದ್ರೆ ಹಿರಿಯರ ಆಶೀರ್ವಾದ ಬೇಕು ಅಂತಲೇ ನಾವು ನಾಂದಿ ಶ್ರಾದ್ದ ಅಂತ ಮಾಡ್ತೀವಿ. ನಾಂದಿ ಶ್ರಾದ್ದ ಅಂತ ಹೇಳಿದ್ರೆ ಮನೆ ದೇವರನ್ನು ಕರೆದು ಪೂಜೆ ಮಾಡಿ ಹೂವೀಳ್ಯ, ಹೂವು ಮತ್ತು ವೀಳ್ಯ, ಐದಾರು ಮುತ್ತೈದೆಯರಿಗೆ ಇದು ಪೂಜಾ ದ್ರವ್ಯಗಳನ್ನೆಲ್ಲ ಕೊಟ್ಟು, ಕೋಸಂಬರಿ ಪಾನಕ ಕೊಟ್ಟು, ಸೀರೆ ಕುಸುಬಗಳನ್ನು ಕೊಟ್ಟು ಅವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ತಕ್ಕಂಥದ್ದು ನಾಂದಿ ಶ್ರಾದ್ದ ಅಂತ. ಇದು ಯಾತಕ್ಕೆ ಮಾಡ್ತೀವಿ ಅಂದರೆ ಮುತ್ತೈದರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಅಂತಕ್ಕಂಥ ಬಹಳಷ್ಟು ಮುಖ್ಯ. ಆಮೇಲೆ ಮನೆ ದೇವ್ರ ಪೂಜೆ ಮಾಡಿರ್ತೀವಿ ನಾಂದಿ ಶ್ರಾದ್ದದಲ್ಲಿ. ಆ ದಿನ ಮಾತ್ರ ನಮ್ಮ ಹಿರಿಯರು ಬಂದು ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾರೆ. ಇದು ಪ್ರಮುಖವಾಗಿ ಮಾಡಬೇಕಾದಂಥ ಒಂದು ಕಾರ್ಯಕ್ರಮ ಮದುವೆ ಸಮಯದಲ್ಲಿ.
ಹ್ಞೂ
ಆಮೇಲೆ ಈಗ ನಾವು ಎಲ್ಲರಿಗೂ ಇವತ್ತು ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡೋದು ಯಾಕೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ದೇವರನ್ನು ಒಂದು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ದೇವಸ್ಥಾನ ಅಂತ ಹೇಳಿದ್ರೆ ಆತ ಇರತಕ್ಕಂತಹ ಜಾಗ ಅಂತಾಯಿತು. ಒಂದು ದೇವರನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅಷ್ಟದ್ರವ್ಯಗಳು, ಸಕಲ ವಿಧವಾಗಿರ್ತಕ್ಕಂತಹ ಪೂಜಾವಿಧಿಗಳು ನಡೆದು ಅದಕ್ಕೆ ಆಕರ್ಷಣಾ ಶಕ್ತಿ ಇರುತ್ತೆ ಆ ವಿಗ್ರಹಕ್ಕೆ.
ಹೌದು
ಆಕರ್ಷಣಾ ಶಕ್ತಿ ಇದ್ದು ನಾವು ದೇವರ ಪಾದಕ್ಕೆ ನಮ್ಮ ತಲೆಯಿಂದ ನಮಸ್ಕಾರ ಮಾಡಿದಾಗ ಅಯಸ್ಕಾಂತಿಕವಾದ ಶಕ್ತಿ ತಲೆ ಮತ್ತು ಕಾಲು ಆಪೋಸಿಟ್ ಪೋಲ್ಸ್ ಅಂತ ಹೇಳ್ತೀವಿ, ವಿರುದ್ಧ ಇದು ಕೋನಗಳು. ಹಾಗಾಗಿ ಎಲ್ಲರೂ ನಮಸ್ಕಾರ ಮಾಡುವಾಗ ಅವರು ಮಾಡಿರ್ತಕ್ಕಂತಹ ಪುಣ್ಯ ಪಾಪಗಳು ಅಲ್ಲಿ ಸಂಚಿತವಾಗಿರುತ್ತೆ ದೇವರಲ್ಲಿ. ಅದರಿಂದ ನಮಗೆ ಹರಿದು ಬಂದು ನಮಗೆ ಒಳ್ಳೆಯದನ್ನು ಮಾಡಿದಾಗ, ಒಳ್ಳೆಯ ಮನಸ್ಸಿಂದ ಮಾಡಿದಾಗ ಅಲ್ಲಿ ಸಂಚಿತವಾಗಿರತಕ್ಕಂಥ ಶಕ್ತಿ ನಮಗೆ ಆಶೀರ್ವಾದ ರೂಪದಲ್ಲಿ ದೊರಕತ್ತೆ. ಇದು ದೇವರಿಗೆ ಯಾತಕ್ಕೆ ನಮಸ್ಕಾರ ಮಾಡಬೇಕು ಅಂತಕ್ಕಂಥದ್ದು. ನಾನು ತುಂಬ ವಿಚಾರಗಳನ್ನ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅಬ್ಸರ್ವ್ ಮಾಡಿದಾಗ ಈಗ ಒಂದು ಉದಾಹರಣೆ, ನಮ್ಮಲ್ಲಿ ಈ Darwin theory theory of evolution ಅಂತ ಒಂದಿದೆ. ಅದರೊಳಗಡೆ ಅವನು ಹೇಳ್ತಾನೆ, ಮಾನವ ಮಂಗನಿಂದ ಮಾನವ ಅದ ಅದ ಇದ ಅಂತ ಮಿಸ್ಸಿಂಗ್ ಲಿಂಕ್ ಇದೆ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ನಿಲ್ಲಿಸ್ಬಿಡ್ತಾರೆ. ನಮ್ಮಲ್ಲಿ ಯಾಕೆ ಅದನ್ನು ಹೇಳಿದ್ದನ್ನು ಜನ ಅರ್ಥ ಮಾಡ್ಕೊಳ್ತಾ ಇಲ್ವೋ ನನಗೆ ಗೊತ್ತಿಲ್ಲ. ಈಗಿನ ಪೀಳಿಗೆಗೆ ಅವ್ರಿಗೆ ಇದನ್ನು ತಿಳಿಸ್ಬೇಕು. ಏನಪ್ಪ ಅಂತ ಹೇಳಿದ್ರೆ, ನಮ್ಮದು ಇದು ದಶಾವತಾರ. ದಶಾವತಾರದಲ್ಲಿ ಮೊದಲು ಇವನು ಹೇಳೋದು ಅಮೀಬಾ ನೀರಲ್ಲಿತ್ತು ಅಂತ. ಮತ್ಸ್ಯಾವತಾರ ಆಗಿದ್ದು ನೀರಲ್ಲೇನೆ. ಮತ್ಸ್ಯಾವತಾರ ಆದಮೇಲೆ ಈ ನೀರಿನ ಮೇಲೆ ಬಂದಿದ್ದು ಯಾವುದು? ಕೂರ್ಮ. ಕೂರ್ಮ ಅವತಾರ ನೀರಿಂದ ಮೇಲೆ. ಅದಾದಮೇಲೆ ವರಾಹ ಅವತಾರ, ನೀರಾದಮೇಲೆ ನೆಲ. ವರಾಹ ಅವತಾರ ಆದಮೇಲೆ ವರಾಹ ಅವತಾರ ಆದಮೇಲೆ ವಾ ಇದು ಭೂಮಿ ಮೇಲೆ ಬಂದಮೇಲೆ ನರಸಿಂಹ ಅವತಾರ. ಕಾಡು ಮೇಡುಗಳಲ್ಲಿ ಇದಾದಮೇಲೆ ಇನ್ನೊಂದು ಸ್ಟೆಪ್ಪು ನರಸಿಂಹ ಅವತಾರ ಆದಮೇಲೆ ವಾಮನ ಅವತಾರ. ಡ್ವಾರ್ಫ್ಸ್ ಅಂತ ಹೇಳ್ತಿದ್ದೀವಿ, ಡ್ವಾರ್ಫ್ಸ್ ಅಂತಿದ್ರು ಅಂತೇಳಿ ಡಾರ್ವಿನ್ ಹೇಳ್ತಾನೆ. ಅದಾದಮೇಲೆ ಪರಶುರಾಮ ಅವತಾರ, ಅದರೊಳಗಡೆ ಪ್ಲೋಯಿಂಗು ಅವನು ಇದನ್ನೇ ಇಟ್ಕೊಂಡಿರ್ತಾನೆ, ಉಳೋದನ್ನು ತೋರಿಸುತ್ತೆ ಕೊಡ್ಲಿ.
ಹೌದು
ಅದಾದಮೇಲೆ ರಾಮ ಅವತಾರ, ಬಿಲ್ಲು ಬಾಣಗಳು ಬಂತು. ಆಮೇಲೆ ಕೃಷ್ಣ ಅವತಾರ, ವೀಲ್ ಆ್ಯಂಡ್ ಆಕ್ಸಿಲ್ ಪ್ಲ್ಯಾಂಟು. ಇದು ಒಂದು ಬಂದ್ಬಿಟ್ಟು ಡಾರ್ವಿನ್ ಥಿಯರಿಗಿಂತ ಇನ್ನೂ ಚೆನ್ನಾಗಿಲ್ವಾ ಇದು?
ಹೌದು
ಇದೂ ಮನುಷ್ಯನನ್ನು ಬೆಳೆದು ಬಂದ ರೀತಿಯೇ ಅಲ್ವಾ ಇದು ವಿಕಾಸ. ಹಾಗಾಗಿ ಇದನ್ನು ನಮ್ಮ ಈಗಿನ ಪೀಳಿಗೆಯವರು ಇದನ್ನೆಲ್ಲ ಓದಿ ತಿಳ್ಕೊಂಡ್ರೆ ಭಾಳ ಉತ್ತಮ. ಸೊ ಗಾಯತ್ರಿ ಮಂತ್ರದ ಉಪದೇಶದ ಬಗ್ಗೆ ಯಾರೋ ಒಬ್ಬರು ಕೇಳಿದ್ದಕ್ಕೆ ನಾನು ಇಷ್ಟು ಮಟ್ಟಿಗೆ ಹೇಳ್ಬೋದು. ಇದನ್ನು ಮುಂದುವರೆದಂತೆ ಇವತ್ತು ನಾನು ಕೃಷ್ಣಾವತಾರದ ಬಗ್ಗೆ ಹೇಳಿದ್ದೀರಾ, ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ, ಅದೊಂದು ಪುಣ್ಯದ ಕೆಲಸ ನೀವು ಕೇಳಿದ್ದು ನನಗೆ ಈ ಜನ್ಮ ಸಾರ್ಥಕ.
ಹೌದು.
ಅಲ್ಲಿ ಮುಂದಕ್ಕೆ ನಾನು ವಿವಾಹದ ಬಗ್ಗೆ ಮಾತಾಡ್ತೀನಿ, ಆಮೇಲಿಂದ ರತ್ನಗಳ ಬಗ್ಗೆ ಯಾರ್ಯಾರು ಯಾವ್ಯಾವ ಧರಿಸ್ಬೇಕು ಇದನ್ನು ಬಗ್ಗೆ ಮಾತಾಡೋಣಂತೆ. ಕೃಷ್ಣ ಅಂತ ಹೇಳಿದ ತಕ್ಷಣಕ್ಕೇ ಮಹಾಭಾರತ ಇಲ್ಲಿ ಧರ್ಮಕ್ಷೇತ್ರ ಕುರುಕ್ಷೇತ್ರ ಅಂತ ಎರಡೇ ವರ್ಗದಲ್ಲಿ ಬೇಕಾದ್ರೆ ನಾವು ಹೇಳ್ಬಲ್ಲ. ಧರ್ಮಕ್ಷೇತ್ರ ಅಂದರೆ ನಮ್ಮ ದೇಹ, ಕುರುಕ್ಷೇತ್ರ ಅಂದರೆ ನಮ್ಮಲ್ಲೇ ನಡೀತಾ ಇರ್ತಕ್ಕಂಥ ಯುದ್ಧ ಅಲ್ಲೇ ಇದನ್ನೇ. ಇದನ್ನು ಧರ್ಮಕ್ಷೇತ್ರ ಕುರುಕ್ಷೇತ್ರ. ಡೆಲ್ಲಿ ಹತ್ರನೇ ಎರಡು ಭಾಗ ಇದೆ. ಧರ್ಮಕ್ಷೇತ್ರದಲ್ಲಿ ಪಾಂಡವರು ಇದ್ದರು, ಕುರುಕ್ಷೇತ್ರದಲ್ಲಿ ಅವ್ರು ನಿಂತ್ಕೊಂಡು ಯುದ್ಧ ಮಾಡಿದ್ರು. ಬಟ್ ನಾವು ಇಲ್ಲೇ ಜೀವನ ಪರ್ಯಂತ ನಾವು ಯುದ್ಧ ಮಾಡ್ಬೇಕಾದ್ರೆ ಭಗವಂತನ ನೆನೆಸಿದ್ರೆ ಅಲ್ಲಿ ಸಹಾಯ ಮಾಡ್ದಂಗೆ ನಮ್ಮ ಜೀವನದಲ್ಲೂ ಉತ್ತಮವಾಗಿ ನಡ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾನೆ ಭಗವಂತ. ಇಲ್ಲಿ ಭಗವದ್ಗೀತಾ ಉಪದೇಶ ಮಾಡಿದ್ದು ನೆಪ ಮಾತ್ರಕ್ಕೆ ಅರ್ಜುನ ಅಷ್ಟೇ. ನೆಪ ಮಾತ್ರಕ್ಕೆ ಅರ್ಜುನ ಆದರೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ಎಷ್ಟಿದೆ ಅದರೊಳಗಡೆ ವಿವರ, ಯಾವುದು ಬೇಕಾದ್ರೂ. ಒಂದು ಒಂದ್ಸಲಿ ಯಾರೋ ಒಬ್ಬರು ನೀವೇನು ಸರಿಯಾಗಿ ಊಟ ಮಾಡಲ್ಲ, ನಿಮ್ಗೇನು ರೋಗ ಇದೆಯಾ ಅಂತ ಕೇಳಿದ್ರು. ಆವಾಗ ಹೇಳಿದೆ, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತ ಪಚಾನ್ಯನ್ನಂ ಚತುರ್ವಿಧಂ. ಯಾರೇ ಏನೇ ತಿಂದ್ರೂ ನಾಲ್ಕು ಹೆಡ್ಡದಕ್ಕೆ ಏನಪ್ಪ ಅಂದರೆ ಭಕ್ಷ್ಯ ಭೋಜ್ಯ ಲೋಷ್ಯ ಲೋಹ್ಯ ತೋಷ್ಯ ಲೇಹ್ಯ ಅಂತ ಇದನ್ನೇ ತಿನ್ಬೇಕು ಯಾರು ತಿಂದ್ರೂ. ದೇಹದಲ್ಲಿ ಅಡಗಿರ್ತಕ್ಕಂಥ ವೈಶ್ವಾನರ ಅಂತಕ್ಕಂಥ ಅಗ್ನಿ ನಾನೇನೇ ನಾನೇನೇ ಎಲ್ಲಾನು ಜೀರ್ಣ ಮಾಡ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ಹೀಗೆ ಯಾವುದೇ ವಿಚಾರಕ್ಕೆ ನಾವಲ್ಲಿ ತೊಗೊಂಡ್ರು ಅಲ್ಲಿ ಭಗವದ್ಗೀತೆಯಲ್ಲಿ ಎಲ್ಲದಕ್ಕೂ ನಮಗೆ ಪರಿಹಾರಗಳು ಸಿಗೋತಕ್ಕಂಥ ಶ್ಲೋಕಗಳು ಅರ್ಥಗಳು ಬೇಕಾದಷ್ಟಿವೆ ಅಲ್ಲಿ, ಆಯ್ತಲ್ಲ. ಇನ್ನೊಂದು ಕಡೆ ಹೇಳ್ತಾನೆ, ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಶೋಪಜಾಯತೆ ಸಂಜಾತ್ ಸಂಜಯತೆ ಕಾಮಃ ಕಾಮ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸನ್ಮೋಹಃ ಸನ್ಮೋಹ ಸ್ಮೃತಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶ ಬುದ್ಧಿನಾಶಾತ್ ಪ್ರಣಶ್ಯತೆ. ಇದರೊಳಗಡೆ ಧ್ಯಾಯತೆ ವಿಷಯನ್ ಪುಂಸಃ, ಕಾಮನೆಗಳು ದಿನದಿಂದ ದಿನಕ್ಕೆ ಅರ್ಥಮೆಟಿಕಲ್ ರೇಷಿಯೋಲಿ ಇನ್ಕ್ರೂಟ್ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಅದು ಯಾವಾಗ ನೆರವೇರಲ್ವೋ ಕೋಪ ಬರುತ್ತೆ, ಕೋಪ ಬಂದಾಗ ಕ್ರೋಧ ಬರುತ್ತೆ, ಕ್ರೋಧದಿಂದ ಸನ್ಮೋಹಿನಿಗೆ ಒಳಗಾಗ್ತೀವಿ, ಆವಾಗ ಆರೋಗ್ಯ ಕೆಡುತ್ತೆ, ಸರ್ವನಾಶ ಆಗುತ್ತೆ. ಎಲ್ಲನೂ ಕೂಡ ಭಗವದ್ಗೀತೆಯಲ್ಲಿ ಈ ಥರ ಒಂದೊಂದು ಶ್ಲೋಕದಲ್ಲೂ ಹೇಳ್ತಾನೆ. ಇನ್ನು ಕೃಷ್ಣ ಅಂದಾಕ್ಷಣಕ್ಕೆ ಆತನ ವಿಶ್ವರೂಪದ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮುಂಚೆ ಅವನು ಹೇಳ್ತಾನೆ, ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನೋರ್ಜುನಾಃ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೇಶ ಭರತರ್ಷಭಃ. ನಾಲ್ಕು ಜನ ವಿಧವಾದ ಭಕ್ತರು ನನ್ನನ್ನು ಆಶ್ರಯಿಸ್ತಾರೆ. ಆರ್ತರು, ಅಯ್ಯೋ ಇವತ್ತಿದಾಗೋಯ್ತು ನನಗೆ ಅದು ಕೊಡು ಇದು ಕೊಡು. ಜಿಜ್ಞಾಸುಗಳು, ಏನೋ ಇದೆ ದೇವರಂತೆ ಎಲ್ಲಿದೆ ಅಂತ ನೋಡ್ಕೊಂಬಂದ್ಬಿಡೋಣ ಉಡುಪಿಲಿ ಅಂತ ಹೋಗೋರು. ಆ ಅರ್ಥಾರ್ಥಿಗಳು, ನನಗೆ ಅಯ್ಯೋ ಒಂದು ಹತ್ತು ಕೋಟಿ ಇದೆ ಇನ್ನೊಂದು ಎರಡು ಕೋಟಿ ಕೊಟ್ಬಿಡಪ್ಪ ಅನ್ನೋರು. ಜ್ಞಾನಿಗಳು, ಎಲ್ಲ ಬಿಟ್ಟು ಪರಮಾತ್ಮ ಇನ್ನೊಂದು ತಿಳ್ಕೋಬೇಕು ಅನ್ನೋರು, ಅದು ಜ್ಞಾನಿಗಳು. ಆ ನಾಲ್ಕನೇ ವಿಧವಾದ ಭಕ್ತರು ನನಗೆ ತುಂಬ ಇಷ್ಟ ಅಂತ ಅವನು ಕೃಷ್ಣ ಅದರೊಳಗಡೆ ಹೇಳ್ತಾನೆ. ಈ ಭಗವದ್ಗೀತೆ ಈ ಥರ ಎಲ್ಲ ವಿಧ ಅಲ್ಲಿ ಸ್ವಾರ್ಥ ಇದೆ, ಪರಮಾರ್ಥ ಇದೆ, ಆರೋಗ್ಯ ಇದೆ, ವಿಜ್ಞಾನ ಇದೆ, ಎಲ್ಲವೂ ಇದೆ ಭಗವದ್ಗೀತೆಯಲ್ಲಿ. ಸೊ ಇಲ್ಲಿ ನಾವು ತಿಳ್ಕೊಳ್ಳೋಕೆ ಏನಂದರೆ, ಅದೇ ಈಗಲೇ ಹೇಳಿದಾಗೆ ಜ್ಞಾನಿಗಳು ಅಂದಂಗೆ ನಾವು ಅನ್ಕೋತೀವಿ ಈ ಧೃತರಾಷ್ಟ್ರ ಶತ್ರುಪಾಳ್ಯದಲ್ಲಿ ಇದ್ದವನು, ಆದರೆ ಅವರೆಲ್ಲರಿಗೂ ಜ್ಞಾನಿಗಳೇ ಅವನು, ಕೃಷ್ಣನೇ ದೇವರು ಅಂತ ಗೊತ್ತಿದ್ದಿದ್ದನ್ನ ಏನು ಮಾಡಿಬಿಡ್ತಾನೆ, ಮನಸ್ಸಿನಿಂದ ಆವಾಗ ವಿಶ್ವರೂಪನ ತೋರಿಸ್ತಾ ಇರುವಾಗ ಸಭೆಯಲ್ಲಿ ತಾನೂ ನೋಡಬೇಕು ಅಂತೇಳಿ ಆಸೆ ಪಡ್ತಾನೆ. ಅಯ್ಯೋ ನಾನು ನಿನ್ನ ನೋಡಬೇಕಲ್ಲ ನೋಡಬೇಕಲ್ಲ ಅಂತ ಪ್ರಾರ್ಥನೆ ಮಾಡುವಾಗ ಕೃಷ್ಣ ಅವನಿಗೆ ಒಂದು ದಿವ್ಯ ದೃಷ್ಟಿನ ದಯಪಾಲಿಸ್ತಾನೆ. ದಿವ್ಯ ದೃಷ್ಟಿ ದಯಪಾಲಿಸಿದಾಗ ಇವನು ನೋಡ್ತಾನೆ ಕೃಷ್ಣನ. ಏನ ನೋಡಿದ ಮೇಲೆ ಇವನಿಗೆ ಆನಂದದಿಂದ ಅವನೇನು ಕೇಳ್ಕೊಳ್ತಾನೆ ಅಂದರೆ, ಅಪ್ಪ ನೀನು ನೋಡಿದ್ದಾಯಿತು, ವಾಪಸ್ ತೊಗೊಂಡ್ಬಿಡು ನಿನ್ನ ದೃಷ್ಟಿನ, ಬೇಡ ನನಗೆ ಅಂತ. ಇವನು ಶಾಶ್ವತವಾಗಿ ಅಂತ ಕೊಟ್ಟಿರ್ತಾನೆ, ನಿನಗೆ ಶಾಶ್ವತವಾಗಿ ದೃಷ್ಟಿ ಕೊಡ್ತಿದ್ದೀನಿ ಧೃತರಾಷ್ಟ್ರ ಅಂತ. ಆದರೆ ಅವನು ಬೇಡ ಅಂದ. ಯಾಕಂದ ಅಂದರೆ ಎರಡು ಅರ್ಥ ಇದೆ. ಒಂದು, ಪರಮಾತ್ಮನ ನೋಡಿದ್ಮೇಲೆ ನೀನು ನೋಡೋದಕ್ಕೆ ಉಳಿದಿದ್ದೇನಿದೆ? ಏನೂ ಇಲ್ಲ. ಇನ್ನೊಂದು ಅರ್ಥ ಏನಂತಂದರೆ, ಅವನಿಗೆ ಜ್ಞಾನಿ ಆದ್ದರಿಂದ ಅವನಿಗೂ ಗೊತ್ತಿತ್ತು ಮುಂದೆ ನಡೆಯೋದೆಲ್ಲ, ಅದೆಲ್ಲ ನೋಡೋ ಶಕ್ತಿ ನನಗಿಲ್ಲ, ವಾಪಸ್ ತಗೋ ಅಂತ ತಗೋ ಅಂತ ಹೇಳ್ಬಿಡ್ತಾನೆ. ಇದು ಒಂದ್ಸಲಿ ವಿಶ್ವರೂಪ ದರ್ಶನ ಅಲ್ಲದೆ ಆಮೇಲೆ ಇಲ್ಲಿ ಯುದ್ಧದ ಮಧ್ಯದಲ್ಲಿ ಏನಾಗ್ಬಿಡುತ್ತೆ, ಈ ಭಗದತ್ತ ಅಂತ ಒಬ್ಬ ಇರ್ತಾನೆ. ಭಗದತ್ತ ಬಂದ್ಬಿಟ್ಟು ನರಕಾಸುರನ ಮಗ. ಆ ನರಕಾಸುರ ಏನು ಮಾಡಿಬಿಡ್ತಾನೆ, ನಾರಾಯಣನನ್ನು ಕುರಿತು ತಪಸ್ಸು ಮಾಡಿ ನನಗೆ ನಿನ್ನ ಹೆಸರಿನ ಅಸ್ತ್ರ ಬೇಕು ಅಂತ ಪಡ್ಕೊಂಡಿರ್ತಾನೆ. ಅವನು ಸತ್ತೋದ್ಮೇಲೆ ಅವನಿಂದ ಇದು ಅವನಿಗೆ ಬಳುವಳಿಯಾಗಿ ಬಂದಿರತಕ್ಕಂಥ ಅಸ್ತ್ರ. ಅದನ್ನು ಪ್ರಯೋಗ ಮಾಡ್ಬೇಕಾದ್ರೆ ಯಾವ ರೀತಿ ಅದಕ್ಕೆ ಉಪಸಂಹಾರ ಇಲ್ಲ, ಅದಕ್ಕೆ ಪ್ರತ್ಯಸ್ತ್ರ ಇಲ್ಲ, ಏನೂ ಇಲ್ಲ. ಅಸ್ತ್ರಗಳನ್ನು ಗೊತ್ತಿಲ್ಲದೆ ಹೆಂಗಂದ್ರೆ ಹಂಗೆ ಬಿಟ್ಬಿಡೋದಲ್ಲ. ಅವನು ಬ ಅದನ್ನು ನಾರಾಯಣಾಸ್ತ್ರ ಪ್ರಯೋಗ ಮಾಡಿಬಿಡ್ತಾನೆ. ನಾರಾಯಣಾಸ್ತ್ರ ಪ್ರಯೋಗ ಮಾಡಿದ್ರೆ ಏನಾಗ್ಬಿಡುತ್ತೆ, ಎಲ್ಲರನ್ನೂ ಸಂಹಾರ ಮಾಡೋಕ್ಕೆ ಶುರು ಮಾಡುತ್ತದು. ಎಲ್ಲರೂ ಅಂದರೆ ಬರೀ ಕೌರವ ಪಾ ಕೌರವ್ರನ್ನೂ ಮಾಡಿಬಿಡುತ್ತೆ, ಪಾಂಡವ್ರನ್ನೂ ಮಾಡಿಬಿಡುತ್ತೆ ಅದಿದ್ರೆ ಯಾ ಮಾಡಿದ್ರೆ. ಸೊ ಆವಾಗ ಕೃಷ್ಣ ಏನು ಮಾಡ್ತಾನೆ, ಬಂದು ಎಲ್ಲರದ್ದು ಶಸ್ತ್ರಗಳನ್ನೆಲ್ಲ ಕೆಳಗಡೆ ಹಾಕಿ ಅಂತ ಹಾಕಿಸ್ಬಿಟ್ಟು ತಾನೇ ನಿಂತ್ಕೊಂಡು ತನ್ನಲ್ಲಿ ಆತನಲ್ಲೇ ಲೀನ ಆಗೋಗುತ್ತೆ. ಯಾಕೆಂದ್ರೆ ಅವನೇ ನಾರಾಯಣ.
ಕೃಷ್ಣನೇ ನಾರಾಯಣ, ಅದು ವಿಶ್ವರೂಪ ದರ್ಶನನೇ. ಆಮೇಲೆ ಯುದ್ಧದ ಮಧ್ಯೆ ಬರ್ತಾರೆ. ಬಂದಾಗ ಅರ್ಜುನ ರಥ ನಿಲ್ಲಿಸು, ಎಲ್ಲರನ್ನೂ ನಾನು ನೋಡಬೇಕು ಅಂತ ಹೇಳ್ತಾನೆ. ನೋಡಬೇಕು ಅಂತ ಹೇಳಿದಾಗ ಒಂದ್ಸಲಿ ಎಲ್ಲರನ್ನೂ ನೋಡ್ತೀನಿ, ಅಯ್ಯೋಯ್ಯೋ ಎಲ್ಲ ನನಗೆ ಬಂಧುಗಳು ಮತ್ತು ಹಿರಿಯರು ಗುರು ಹಿರಿಯರೆಲ್ಲ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ನು ಹೇಳುವಾಗ, ನೀನು ನೋಡಿದ್ರೆ ಏನಾಗುತ್ತೆ, ನಾನು ನೋಡ್ತೀನಿ ಅಂತಾನೆ ಕೃಷ್ಣ. ಆ ಒಂದು ಸಲಿ ನೋಡಿದ ತಕ್ಷಣನೇ ಭೀಷ್ಮ ದ್ರೋಣಾದಿಗಳ ಪ್ರಾಣ ಎಲ್ಲ ಆತ್ಮಗಳೆಲ್ಲ ಹೋಗಿ ಕೃಷ್ಣನಲ್ಲಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಅಲ್ಲೇನೆ ಆವಾಗಲೇ ಯುದ್ಧ ಮುಗ್ದೋಯ್ತು ಅಂತ ಲೆಕ್ಕ ಅದು. ಅವನಿಗೆ ಅದಕ್ಕೇನೆ ಯುದ್ಧಕ್ಕೆ ಹೋಗೋಕೆ ಮುಂಚೆನೇ ವಿಜಯ ಸಾರಥಿ ಅಂತ ಹೆಸರು ಬಂದ್ಬಿಡುತ್ತೆ ಕೃಷ್ಣನಿಗೆ, ವಿಜಯ ಸಾರಥಿ. ಸೊ ಇದೆಲ್ಲ ಆದಮೇಲೆ ಮುಂದುವರೆದ ಏನಾಗುತ್ತೆ, ಯುದ್ಧ ಎಲ್ಲ ಮುಗಿಯುತ್ತೆ. ಯುದ್ಧ ಎಲ್ಲ ಮುಗಿದ ಮೇಲೆ ರಾಜನಾದವನು ಕೂತಿದ್ದು ಕೆಳಗೆ ಇಳಿದು ಸಾರಥಿ ರಾಜನನ್ನು ಇಳಿಸ್ಕೋಬೇಕು, ಇದು ನೀತಿ, ರಾಜನೀತಿ. ಇಲ್ಲಿ ಏನಾಗುತ್ತೆ ಅಂದರೆ ಯುದ್ಧ ಎಲ್ಲ ಆದಮೇಲೆ ಕೃಷ್ಣ ಏನು ಮಾಡ್ತಾನೆ, ನಾನು ಇಳಿದ್ಬಿಡು ಅರ್ಜುನ ಓಡೋಗು ಅಂತ ಹೇಳ್ತಾನೆ ರಥದಿಂದ. ಆವಾಗ ಇವನಿಗೆ ಒಂಥರ ಸಂದೇಹ, ಏನು ಇದು ಹಿಂಗೆ ಹೇಳ್ತಿದ್ದಾನೆ, ಇದು ನೀತಿಗೆ ವಿರುದ್ಧ ಅಂತ ಅರ್ಜುನನ ಮನಸ್ಸಲ್ಲಿ. ಆವಾಗಿಲ್ಲ ನೀನು ಓಡೋಗು ಅಂತ ಹೇಳಿದ್ಮೇಲೆ ಕೃಷ್ಣ ಇಳಿದು ಬಂದಾಗ ಆ ರಥ ಹತ್ತು ಉರಿದೋಗ್ಬಿಡುತ್ತೆ. ಯಾಕೆ ಅಂತಂದರೆ ಅಲ್ಲಿ ಎಲ್ಲ ಪ್ರಯೋಗಗಳು ಆಗ್ಬಿಟ್ಟಿರುತ್ತೆ, ಮಾಟ ಮಂತ್ರ ಇನ್ನೊಂದು ಅಸ್ತ್ರಶಸ್ತ್ರಗಳು ಎಲ್ಲನೂ ಅಲ್ಲಿ ಎಲ್ಲ ಹಾಕಿ ಆ ರಥದಲ್ಲಿ ಕೃಷ್ಣ ಇಳಿದ್ಮೇಲೆ ಹತ್ಕೊಂಡು ಉರಿದ್ಬಿಡುತ್ತೆ. ಆವಾಗ ಹೇಳ್ತಾನೆ ಕೃಷ್ಣ, ನೋಡು ನಾನು ಇದ್ದೆ, ಹಾಗಾಗಿ ಇದು ಏನೂ ಆಗಿರಲಿಲ್ಲ, ಇವಾಗ ನಾನು ಯಾವಾಗ ಇಳಿದೆ ನೋಡಿದ್ರ ಗತಿ ಏನಾಯಿತು ಅಂತ ತೋರಿಸ್ತಾನೆ. ಸೊ ಇದೆಲ್ಲ ಆದಮೇಲೆ ಎಲ್ಲ ಯುದ್ಧ ಆದಮೇಲೆ ಇದರೊಳಗಡೆ ಸಭೆಗೆ ಬರ್ತಾರೆ. ಇದರೊಳಗಡೆ ನಮ್ಮ ಗಾಂಧಾರಿ ಹತ್ರ ಬರ್ತಾರೆ. ಆ ಗಾಂಧಾರಿ ಹತ್ರ ಬಂದಾಗ ಏನಾಗ್ಬಿಡುತ್ತೆ, ಆಕೆಗೆ ತನ್ನ ನೂರು ಮಕ್ಕಳನ್ನು ಸತ್ತಿದ್ದಂತಹ ಒಂದು ಹೊಟ್ಟೆಯ ಇದು ಉರಿ ಇನ್ನೂ ಆಕೆಗೆ ತಗ್ಗಿರಲ್ಲ. ಆಕೆ ಕೃಷ್ಣನಿಗೆ ಶಾಪ ಕೊಡ್ತಾಳೆ, ನೀನು ಇಪ್ ಮೂವತ್ತು ಇಪ್ಪರಿಂದ ಇಪ್ಪತ್ತೆಂಟನೇ ಕಲಿಯುಗದಲ್ಲಿ ಯಾದವರು ಕೂಡ ನಮ್ಮ ನಮ್ಮ ಕೌರವರು ಪಾಂಡವರು ಹೊಡೆದಾಡಿಕೊಂಡೆ ಸಾಯ್ತಾರಲ್ಲ, ಅದೇ ರೀತಿಯಾಗಿ ಸಾಯಬೇಕು, ನೀನು ಅನಾಥನಾಗಿ ಸಾಯಿ ಅಂತ. ಎಂಥ ಶಾಪ! ಕೃಷ್ಣ ಎಷ್ಟು ಕೆಲಸ ಮಾಡ್ದ, ಎಷ್ಟು ಒಳ್ಳೆ ಕೆಲಸ ಮಾಡ್ದ, ಎಂಥ ಮಹಾತ್ಮ, ದೇವರು ಅಂತ ಗೊತ್ತು ಗಾಂಧಾರಿಗೂ. ಇಂಥ ಶಾಪ ಕೊಟ್ಲು. ಶಾಪ ಕೊಟ್ಟಾಗ ಆತ ಗಹಗಹಿಸಿ ನಗ್ತಾನಂತೆ. ಆ ನಗು ಹೆಂಗಿರುತ್ತೆ ಅಂತ ಹೇಳಿದ್ರೆ ಇಡೀ ರಾಜಭವನ ನಡುಗುತ್ತೆ. ಆ ನಿಂತಿರೋ ಜಾಗ ದ್ರೋ ಇವರು ಧರ್ಮರಾಜ ಭೀಮಾದಿಗಳಂಥ ಬಲವಂತರು ಕೂಡ ನಡುಗುಬಿಡ್ತಾರೆ ಅದನ್ನು ನೋಡಿ. ಯಾಕೆಂದರೆ ಆ ಥರ ನಗೇನು ಯಾರೂ ನೋಡೇ ಇರಲ್ಲ ಕೃಷ್ಣ ನಕ್ಕಿದ್ದನ್ನು. ಆಮೇಲೆ ಆವಾಗ ಹೇಳ್ತಾನೆ ಗಾಂಧಾರಿಗೆ, ಆಯಿತು ನೀನು ಯೋಚನೆ ಮಾಡಬೇಡ, ನೀನು ಕೊಟ್ಟಿರೋ ಶಾಪ ನಾನು ತಗೋತಾ ಇದ್ದೀನಿ. ಯಾಕೆ ಅಂದರೆ ಯದುವೀರರಿಗೆ ಅವರಿಗೆ ಅಸ್ತ್ರಶಸ್ತ್ರಗಳಿಂದ ಮರಣ ಇಲ್ಲ, ಇದು ನಡೀಲೇಬೇಕು ಯುಗಾಂತ್ಯ. ಆದ್ದರಿಂದ ಆಮೇಲೆ ನೀನು ಕೊಟ್ಟಿರೋ ರೀತಿಯಲ್ಲೇ ನಾನೂ ಕೂಡ ಅಂತ್ಯ ಆಗುತ್ತೆ ಅಂತ ಹೇಳಿಬಿಟ್ಟು ಪ್ರತಿಶಾಪ ಕೊಡೋದಿಲ್ಲ. ಶತ್ರುಗಳಂತ ತೊಗೊಂಡಿದ್ರು ಶಾಪ ಕೊಟ್ಟವ್ರಿಗೂ ಪ್ರತಿಶಾಪ ಕೊಡಲಿಲ್ಲ ಅಂದರೆ ಕೃಷ್ಣ ಎಂಥ ದೊಡ್ಡವನು ಅಂತ ಆಯ್ತು ಅಲ್ಲಿಗೆ, ಎಂಥ ದೊಡ್ಡ ವ್ಯಕ್ತಿ ಅಂಥವನಿಗೆ ಚಕ್ರವರ್ತಿ ಯೋಗ ಇಲ್ಲ.
ಹ್ಞೂ
ಯಾಕೆ ಅಂದರೆ ಗಾರ್ಗ್ಯರು ಅವರ ಕುಲಪ ಕುಲಗುರುಗಳು, ಅವರು ಇವರಿಗೆ ಶಾಪ, ಚಕ್ರವರ್ತಿ ಯೋಗ ಇಲ್ಲ. ಎಲ್ಲನೂ ಗೆಲ್ತಾರೆ, ಎಲ್ಲ ರಾಜ್ಯ ಸಂಸ್ಥಾಪನೆ ಮಾಡ್ತಾರೆ, ಸತ್ಯ ನಿಲ್ಲಿಸ್ತಾರೆ, ಎಲ್ಲ ಮಾಡ್ತಾರೆ. ಅಲ್ಲಿ ಚಕ್ರವರ್ತಿ ಆಗಲಿಲ್ಲ ಕೃಷ್ಣ, ಬೇರೆಯವ್ರಿಗೆ ಪಟ್ಟ ಕಟ್ಟಿದ್ದು ಎಲ್ಲ ಮಾಡಿದ್ದು, ಸ್ವಾರ್ಥನೇ ಇಲ್ಲ.
Only king makers, king makers.
ಹಾಂ, ಕಿಂಗ್ ಬೇಕರ್, ಸ್ವಾರ್ಥವೇ ಇಲ್ಲ ಅವನ ಹತ್ರ. ಸರಿ, ಇದೆಲ್ಲ ಆಗುತ್ತೆ. ಈ ಕಡೆ ಪೂತಿನಿಯನ್ನು ಕಳಿಸಿರ್ತಾನೆ ಕಂಸ, ಯಾರನ್ನ ಈ ಕೃಷ್ಣನನ್ನು ಸಾಯಿಸಬೇಕು ಅಂತ ಹೇಳಿಬಿಟ್ಟು. ಆಕೆ ಆ ಒಬ್ಬ ಅಪ್ಸರೆ ಆ ಕಡೆ ಕಂಸನ ಹತ್ರ ಶಾಪದಿಂದ ಇರ್ತಾಳೆ, ನಿಷ್ಕನ್ಯಾಗಿ ಮಾರ್ಪಾಟಾಗಿರ್ತಾಳೆ. ಬಂದಾಗ ದೇವ್ರನ್ನು ನೋಡಿದಾಗ ಅವಳಿಗೆ ಗೊತ್ತಾಗತ್ತೆ ದೇವರು ಅಂತ. ದೇವರು ಅಂದಾಗ ಹೇಳ್ತಾಳೆ, ಏನು ಮಾಡೋದು, ನನಗೆ ವಿಧಿ ಇಲ್ಲ, ಈ ಥರ ಕಂಸನ ಹತ್ರ ಈ ಥರ ಸಾಕಿದ್ದ, ನನ್ನ ಸಲಹದ, ಅವನಿಗೆ ಋಣ ತೀರಿಸ್ಬೇಕು, ಈ ಥರ ಬಂದೆ ಆಗಿದೆ ಅಂದಾಗ, ಆಯಿತು ಯೋಚನೆ ಮಾಡಬೇಡ ನೀನು ಅಂತ ಹೇಳಿ ವಿಶ್ವರೂಪನ ಆಕೆಗೆ ತೋರಿಸ್ತಾನೆ. ಮತ್ತು ಮುಕ್ತಿನ ನೀಡ್ತಾನೆ ಆಕೆಗೆ. ಯಾಕೆ ಅಂದರೆ ಅವನು ಹೇಳ್ತಾನೆ, ನೀನು ನನಗೆ ಎದೆ ಹಾಲು ಕುಡಿಸಿದ್ರಿಂದ ತಾಯಿ ಸಮಾನ ಆಗಿದೆಯಾ ಅಂತ ಹೇಳಿಬಿಟ್ಟು ಆಕೆಗೆ ಮುಕ್ತಿ ನೀಡ್ತಾನೆ. ಈ ಥರ ನಂದಗೋಪ ಈ ನರಕಾಸುರನ ಇದಕ್ಕೆ ಬಂದಿರ್ತಾನೆ, ಆಸ್ಥಾನಕ್ಕೋ ಏನಕ್ಕೋ ಬಂದಿರ್ತಾನೆ. ಆ ಸಮಯದಲ್ಲಿ ವಾಪಸ್ ಬರ್ತಾ ಇದ್ದರೆ ನೋಡ್ತಾರೆ, ಗಂಧದ ಮರ ಹತ್ಕೊಂಡು ಉರಿತಾ ಇರತಕ್ಕಂಥ ವಾಸನೆ ಬರ್ತಾ ಇರತ್ತೆ. ಅವನ ನಗರದಲ್ಲಿ ಬರ್ಬೇಕಾದ್ರೆ, ವಾಪಸ್ ಬರ್ಬೇಕಾದ್ರೆ ಯಾರೋ ಒಂದು ದೊಡ್ಡ ವ್ಯಕ್ತಿಗಳು ಇದಾಗಿದ್ದಾರೆ, ಗಂಧದ ಮರದಲ್ಲಿ ಸುಡುವಂಥವ್ರು ಯಾರು ಅಂತ ಬಂದಾಗ ಈ ಒಂದು ವಿಚಾರನ ಹೇಳ್ತಾರೆ. ಆ ಪೂತಿನಿಗೆ ತನ್ನನ್ನು ಕೊಲ್ಲಕ್ಕೆ ಬಂದವಳಿಗೆ ಇಂಥ ಒಂದು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಗತಿಯನ್ನು, ಸದ್ಗತಿಯನ್ನು ನೀಡ್ತಾನೆ ಕೃಷ್ಣ ಅಂದರೆ ಅವನೆಂಥ ಮಹಾತ್ಮ, ಅವನೆಂಥ ದೇವರು. ಅದಕ್ಕೆ ಆಮೇಲೆ ವಿಷ್ಣು ಸಹಸ್ರನಾಮದ ಬಗ್ಗೆ ಹೇಳಬೇಕು ಅಂತಂದರೆ ಅಲ್ಲೇ ಈ ಕೇಳ್ತಾನೆ ದುರ್ಯೋಧನಾದಿಗಳಿಗೆ ಕೆಲವರಿಗೆ ಗೊತ್ತಿಲ್ಲ ಇನ್ನು ಏನು ಅಂತ, ಕೃಷ್ಣ ಏನು ಅಂತ ಸರಿಯಾಗಿ ಗೊತ್ತಿಲ್ಲ. ಅದಕ್ಕೆ ಅವನು ಕೇಳುವಾಗ ಕಿಂ ಜಪನ್ಮುಚ್ಯತೆ ಜಂತುರ್ ಜನ್ಮ ಸಂಸಾರ ಬಂಧನಾತ್ ಅಂತೆಲ್ಲ ಬರುತ್ತೆ. ಕಿಮ್ ಅಂದರೆ ಯಾರು ಅಂತ, ಜಪನ್ಮುಚ್ಯತೆ ಏನು ಜಪ ಮಾಡಿದ್ರೆ ಜನ್ಮ ಸಂಸಾರದಿಂದ ಮುಕ್ತವಾಗ್ತೀವಿ ನಾವು ಹಾಗೆ ಅಂತೆಲ್ಲ ಕೇಳ್ತಾನೆ. ಆವಾಗ ಭೀಷ್ಮ ಉವಾಚದಲ್ಲೆಲ್ಲ ಬರೋ ಜಗತ್ಪ್ರಭುಂ ದೇವದೇವಂ ಅನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ಪುರುಷಸ್ತತೋತ್ತಿತಃ. ಅದರೊಳಗಡೆ ಕೊನೆಯಲ್ಲೂ ಯೋಗೋ ಜ್ಞಾನಂ ತಥಾ ಸಾಂಖ್ಯಂ ವಿದ್ಯಾ ಶಿಲ್ಪಾಚ ಕರ್ಮ ಚ ವೇದಶಾಸ್ತ್ರಾಣಿ ವಿಜ್ಞಾನಂ ಏತತ್ ಸರ್ವಂ ಜನಾರ್ದನಾಥ್ ಅಂದರೆ ಎಲ್ಲವೂ ಅವನೇ ಅಂತ ಬಂದ್ಬಿಡ್ತು ಮೀನಿಂಗಲ್ಲಿ. ವೇದಶಾಸ್ತ್ರಾಣಿ ವಿಜ್ಞಾನಮೇತತ್ ಸರ್ವಂ ಜನಾರ್ದನಾಥ್, ವಿಜ್ಞಾನನೂ ಅವನೇ, ವೇದ ಅವನೇ, ಶಾಸ್ತ್ರ ಅವನೇ, ಶಿಲ್ಪಕರ್ಮ ಅವನೇ, ಸರ್ವಸ್ವವೂ ಅವನೇ ಅಂತಕ್ಕಂಥ ಇದನ್ನು ಕೊನೆಯಲ್ಲಿ ಬರುತ್ತೆ.